ಹರಿ ಓಂ, ಜೈ ಗುರುದೇವದತ್ತ. ಆತ್ಮೀಯ ಬಾಂಧವರಿಗೆ ನಿಮ್ಮ ರಾಜ ದೊಡ್ಡಮನಿ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ಸ್ನೇಹಿತರೆ, ಯೋಗ ಶಕ್ತಿ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ವಿಡಿಯೋ ಕ್ಲಿಪ್ ತೋರಿಸ್ತಾ ಇದ್ದೇನೆ. ಅದು tree plantation ಬಗ್ಗೆ. ಆತ್ಮೀಯರೇ, ಶ್ರೀ ಯೋಗ ಹೆಲ್ತ್ ಕೇರ್ ಮತ್ತು ಗ್ರೀನ್ ಸೇವಿಯರ್ಸ್ ಅಸೋಸಿಯೇಷನ್ ಬೆಳಗಾವಿ ಇವರ ಒಂದು ನೇತೃತ್ವದಲ್ಲಿ ನಾವು ಗಿಡಗಳ ಒಂದು ಹಚ್ಚುವ ಒಂದು ಕಾರ್ಯಕ್ರಮ, tree plantation ಒಂದು ಮಾಡೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರೀನ್ ಸೇವಿಯರ್ದ ಫೌಂಡರ್ ಶ್ರೀ ಸಮೀರ್ ಮಜ್ಲಿ ಸರ್ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ನಮ್ಮ ಬೆಳಗಾವಿ ಶಹರದ ಎಮ್ ಎಲ್ ಎ ಆದಂತಹ ಶ್ರೀ ರಾಜು ಸೇಠ್ ಅವರಿಗೂ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಪಡ್ತಿದ್ದೇನೆ. ಅವರು ಕೂಡ ನಮಗೆ tree plantation ಮಾಡಲಿಕ್ಕೆ ಸಹಕಾರ ಮಾಡಿದರು. ಅದೇ ರೀತಿ ನಮ್ಮ ರಾಮತೀರ್ಥ ನಗರದ ಸಾಮಾಜಿಕ ಕಾರ್ಯಕರ್ತ ಆದಂತಹ ಶ್ರೀ ಸುರೇಶ್ ಯಾದವ್ ಸರ್ ಅವರು ಕೂಡ ನಾನು ನಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ರಾಮತೀರ್ಥ ನಗರದ ರಹವಾಸಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ತಮ್ಮ ಗಿಡಗಳನ್ನು ಹಚ್ಚಿ ಬೆಳೆಸಿದ್ದಾರೆ. ಅವರಿಗೂ ಕೂಡ ನಾನು ನಿಮಗೆ ತುಂಬ ಹೃದಯಪೂರ್ವಕ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ಗ್ರೀನ್ ಸೇವಿಯರ್ ಇದು ಬೆಳಗಾವಿಯ ಒಂದು ಫೌಂಡೇಶನ್ ಆಗಿರ್ತದೆ. ಸುಮಾರು ಎಂಟು ವರ್ಷದಿಂದ ಗ್ರೀನ್ ಸೇವಿಯರ್ ಟೀಮ್ ಸುಮಾರಾಗಿ ಅರವತ್ತು ಸಾವಿರ ಗಿಡಗಳನ್ನು ಹಚ್ಚಿ ಬೆಳಗಾವಿ ಸಿಟಿ ಸರೌಂಡಿಂಗ್ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಕೂಡ ಗಿಡಗಳನ್ನು ಹಚ್ಚಿ ಬೆಳೆಸಿದ್ದಾರೆ. ಅವರಿಗೆ ನಾವೆಲ್ಲರೂ ತುಂಬು ಹೃದಯದ ಇನ್ನೊಮ್ಮೆ ನಮಸ್ಕಾರವನ್ನು ಹೇಳುತ್ತಾ, ಗ್ರೀನ್ ಸೇವಿಯರ್ ಟೀಮ್ ಪ್ರತಿ ರವಿವಾರ ಕೂಡ ಅವರು ತಮ್ಮ ಯಾವುದೇ ಕೆಲಸ ಕಾರ್ಯ ಇದ್ರೂ ಕೂಡ ಅದನ್ನು ಬದಿಗೆ ಇಟ್ಟು ಪ್ರತಿ ರವಿವಾರ ಕೂಡ ಗಿಡವನ್ನು ಹಚ್ಚುವ ಕೆಲಸ ಮಾ ಅವ್ರ ಜೊತೆಗೆ ಇವತ್ತು ನಮಗೂ ಕೂಡ ಒಂದು ಭಾಗ್ಯ ಇದೆ, ನಮ್ಮ ರಾಮತೀರ್ಥ ನಗರ ಸರೌಂಡಿಂಗ್ ಏರಿಯಾದಲ್ಲಿ ಕೂಡ ಗಿಡವನ್ನು ಹಚ್ಚಲು. ಅದರ ಒಂದು ವಿಡಿಯೋ ನಾನು ಕ್ಲಿಪ್ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಆತ್ಮೀಯರೇ, ಹಸಿರು ಉಳಿಸಿ ಎಲ್ಲರ ಒಂದು ಆರೋಗ್ಯವನ್ನು ಬೆಳೆಸಿ. ಹಸಿರು ಇದ್ರೇ ನಮ್ಮ ಜೀವನ ಹಸಿರಾಗಿರ್ತದೆ ಆತ್ಮೀಯರೇ. ಅದಕ್ಕೆ ಯಾವಾಗಲೂ ಪ್ರಕೃತಿಯಿಂದ ನಾವು ಬರೀ ತಗೊಳ್ಳೋ ಕೆಲಸ ಮಾಡ್ತೀವಿ, ಏನೂ ಯಾರು ಕೊಡ್ತಾ ಇಲ್ಲ, ಕೊಡ್ತಾ ಇರಲ್ಲ ಅನ್ನಂಗಿಲ್ಲ, ಭಾಳ ರೇರ್ ಜನ ಕೊಡೋದು. ಸೊ ಅದಕ್ಕೋಸ್ಕರ ನಿಮಗೊಂದು ಅವಕಾಶ ಇದೆ. ದಿನ ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ಟೈಮ್ ತೆಗೆದ್ರಿ, ಇಲ್ಲಪ್ಪ ಅಂದರೆ ಒಂದು ವೀಕ್ನಲ್ಲಿ ಒಂದು ಗಂಟೆ ಟೈಮ್ ತೆಗೀರಿ, ಇಲ್ಲ ಅಂತಂದ್ರೆ ಒಂದು ತಿಂಗಳಲ್ಲಿ ಒಂದು ವೀಕ್ ತೆಗೆದು ಒಂದು ಗಿಡ ಹಚ್ಚಿ, ಕಾಡು ಬೆಳೆಸಿ, ನಾಡು ಉಳಿಸಿ. ಅದೇ ರೀತಿ ನಮ್ಮ ಮುಂದಿನ ಒಂದು ಭವಿಷ್ಯ, ಮುಂದಿನ ಒಂದು ಪೀಳಿಗೆಗೆ ಆರೋಗ್ಯವಾಗಿ ಒಂದು ಉತ್ತಮವಾದ ಜೀವನ ನಡೆಸಲಿಕ್ಕೆ ಪ್ರಕೃತಿಯ ಮಾತೆಯ ಒಂದು ಆಶೀರ್ವಾದ ಬಹಳ ಮುಖ್ಯವಾಗುತ್ತೆ ಆದ್ಮೇಲೆ. ಅದಕ್ಕೋಸ್ಕರ ನಾವು ಪ್ರತಿಯೊಬ್ಬರು ಹ್ಯಾಂಡ್ಸ್ ಟು ಹ್ಯಾಂಡ್ಸ್ ಮೂವ್ ಆದರೆ, ಕೈಗೂಡಿಸಿದ್ರೆ ಸಮಾಜದಲ್ಲಿ ಒಂದು ಕಾರ್ಯ ಆಗಲಿಕ್ಕೆ ಒಂದು ಅನುಕೂಲ ಆಗತ್ತೆ ಆದ್ಮೇಲೆ. ಇಲ್ಲವಾದರೆ ತುಂಬ ಕಷ್ಟ. ಪ್ರಕೃತಿ ಕೆಂಪಾಯಿತು ಅಂದ್ರೆ ರೆಡ್, ರೆಡ್ ಅಂದರೆ ಡೇಂಜರ್. ಸೊ ಅದಕ್ಕೆ ಡೇಂಜರ್ ಝೋನ್ ಎಲ್ಲ ಹೋಗೋಕ್ಕಿಂತ ಮುಂಚೆ ಹಸಿರು ಬೆಳೆಸಿ, ಗಿಡ ಪ್ರಕೃತಿಯನ್ನು ಹಸಿರುವಾಗಿ ಮಾಡಿ, ಓಕೆ, ಉತ್ತಮವಾದ ಆರೋಗ್ಯವನ್ನು ಜೀವನ ಮುಂದಿನ ಒಂದು ಪೀಳಿಗೆಗೆ ಅನುಕೂಲ ಮಾಡಿಕೊಡೋಣ. ನಂತರ ಒಂದು ಕ್ಲಿಪ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ಹಸಿರು ಬೆಳೆಸಿ, ನಾಡು ಉಳಿಸಿ, ಮುಂದಿನ ಪೀಳಿಗೆಗೆ ಉತ್ತಮವಾದ ಭವಿಷ್ಯವನ್ನು ಕೊಡಿ. ಪ್ರಕೃತಿಯೇ ಆರೋಗ್ಯ, ಆರೋಗ್ಯವೇ ಭಾಗ್ಯ. ಆರೋಗ್ಯ ನಿಮ್ಮ ಕೈಯಲ್ಲಿ, ಬಿಟ್ಟರೆ ವೈದ್ಯರ ಕೈಯಲ್ಲಿ. ಪ್ರತಿಯೊಬ್ಬರೂ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಒಂದು ಸಂಚಿಕೆಯಲ್ಲಿ. ಈ ಸಂಚಿಕೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹರಿ ಓಂ, ಜೈ ಗುರುದೇವ ದತ್ತ.